ವಿಶ್ವನಾಥ್ ಯಡ್ರಾಮಿ ಅವರು ಕೂಡ ಸಮಸ್ತ ಯತ್ನಾಳ ಗ್ರಾಮಸ್ಥರ ಪರವಾಗಿ ಆರ್ಥಿಕವಾಗಿ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿಯಾಗಿ ಸಿದ್ದು ಸಿದ್ದನಗೌಡ ಬಂಡಾಪುರ ಯಡ್ರಾಮಿ ಕೂಡ ಸಮಸ್ತ ಯತ್ನಾಳ ಗ್ರಾಮಸ್ಥರ ಪರವಾಗಿ ಆರ್ಥಿಕವಾಗಿ ಸ್ವಾಗತವನ್ನು ಕೋರುತ್ತೇವೆ. ನಿಂಗಣ್ಣ ಗುಂಡಾಪುರ್ ಇವರು ಕೂಡ ಸಮಸ್ತ ಗ್ರಾಮಸ್ಥರ ಪರವಾಗಿ ಆರ್ಥಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಬಸವರಾಜ್ ಕೂಡಲಗಿ ಅವರು ಕೂಡ ಸಮಸ್ತ ಯತ್ನಾಳ ಗ್ರಾಮಸ್ಥರ ಪರವಾಗಿ ಆರ್ಥಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಅತಿಥಿಗಳಾದಂತಹ ಬಲವಂತರಗೌಡ ಮಲಗೋಣ್ ಡೋರಳಿ ಅವರಿಗೆ ಕೆಂಚಪ್ಪ ಪೂಜಾರಿ ಅವರು ಬಂದು ಸನ್ಮಾನಿಸಬೇಕು ಕೇಳಿಕೊಳ್ತೇನೆ. ಕೆಂಚಪ್ಪ ಪೂಜಾರಿ ಅವರು ಕೆಂಚಪ್ಪ ಪೂಜಾರಿ ಅವರು ಬಂದು ಅದೇ ರೀತಿಯಾಗಿ ಬಾಬು ಅದೇ ರೀತಿಯಾಗಿ ಡಾಕ್ಟರ್ ವಿಶ್ವನಾಥ್ ಯಡ್ರಾಮಿ ಅವರಿಗೆ ಮಹಾಂತೇಶ್ ಮುನಪ್ಪ ನಾಯ್ಕೋಡಿ ಅವರು, ಸಿದ್ದನಗೌಡ ಬಂಡಾಪುರ ಯಡ್ರಾಮಿ ಅವರಿಗೆ ಅಲೀಸಾ ಮುಲ್ಲಾ ಅವರು ಅಲೀಸಾ ಮುಲ್ಲಾ ಅವರು ಬಂದು ಸನ್ಮಾನಿಸಬೇಕು.
ಹೊಡ್ರಿ, ಚಪ್ಪಾಳೆ ಹೊಡಿಬೇಕ್ರಿ.
ಬಸವರಾಜ್ ನಿಂಗಣ್ಣ ಗುಂಡಾಪುರ ಅವರಿಗೆ ಮಹಾಂತೇಶ್ ಪೂಜಾರಿ ಅವರು ಬಂದು ಸನ್ಮಾನಿಸಬೇಕು. ಮಹಾಂತೇಶ್ ಪೂಜಾರಿ ಅವರು ಸನ್ಮಾನಿಸಬೇಕು. ದಂಪತಿಗಳು ವೇದಿಕೆ ಬರಬೇಕು. ಶಿವಪ್ಪ ಭೀಮಶ ಪೂಜಾರಿ ಅವರು ಸನ್ಮಾನ ಸ್ವೀಕರಿಸಿದ, ಸನ್ಮಾನ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದ. ಚಿದಾನಂದ ಹರವರ್ಕರ್ ಬಂದು ಬರೆಸಬೇಕು. ತೊಟ್ಟಿಲ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಗಬೇಕಂತ ತಮ್ಮಲ್ಲಿ ಎಲ್ಲ ತಾಯಂದಿರಲ್ಲಿ ಕೇಳಿಕೊಡ್ತೇನೆ. ಆದಷ್ಟು ಬೇಗನೆ ಬಂದು ಆ ತೊಟ್ಟಿಲ ಕಾರ್ಯಕ್ರಮವನ್ನ ಆ ತೊಟ್ಟಿಲಕ್ಕೆ ಸಿಂಗಾರಗೊಳಿಸಬೇಕು.
ಬೆಳಗುತ್ತಾದ ತಾನೇ ಹೊಳಿತಾದ, ಜ್ಯೋತಿ ಬೆಳಗುತ್ತಾದ ತಾನೇ ಹೊಳೆಯುತ್ತಲಾದೆ, ಜ್ಯೋತಿ ಬೆಳಗುತ್ತಾದೋ ಜಗ ಜಗ ಜ್ಯೋತಿ ಬೆಳಗುತ್ತಾದೋ. ಮಾನಸ ತುದಿ ಮ್ಯಾಲೆ ಜ್ಞಾನಕ್ಕೆ ನಿಲುಕದೆ, ಮಾನಸ ತುದಿ ಮ್ಯಾಲೆ ಜ್ಞಾನಕ್ಕೆ ನಿಲುಕದೆ, ತಾನೇ ಹೊಳೆಯುತ್ತಾದೋ ತಾನೇ ಹೊಳೆಯುತ್ತಾದೋ ಜಗ ಜಗ ಜ್ಯೋತಿ ಬೆಳಗುತ್ತಾದೋ, ಜಗ ಜಗ ಜ್ಯೋತಿ ಬೆಳಗುತ್ತಾದೋ. ಅಸಮಗಿರಿ ಚೆನ್ನ ಮಸ್ತಕದೊಳು ಚೆಲುವ, ಅಸಮಗಿರಿ ಚೆನ್ನ ಮಸ್ತಕದೊಳು ಚೆಲುವ, ವಸ್ತು ಹೊಳೆಯುತ್ತಾದೋ ಜಗ ಜಗ, ವಸ್ತು ಹೊಳೆಯುತ್ತಾದೋ ಜಗ ಜಗ ಜ್ಯೋತಿ ಬೆಳಗುತ್ತಾದೋ, ಜಗ ಜಗ ಜ್ಯೋತಿ ಬೆಳಗುತ್ತಾದೋ.
ಕಂಗಳ ಮಾಧ್ಯದಿ ತುಂಗಗುಡ್ಡದ ಯೋಗಿ, ಕಂಗಳ ಮಾಧ್ಯದಿ ಆ ಆ ಆ ಆ ಕಂಗಳ ಮಾಧ್ಯದಿ ತುಂಗಗುಡ್ಡದ ಯೋಗಿ, ಲಿಂಗ ಹೊಳೆಯುತ್ತಾದೋ ಲಿಂಗ ಹೊಳಿತಾದೋ ಜಗ ಜಗ ಜ್ಯೋತಿ ಬೆಳಗುತ್ತಾದೋ, ಜಗ ಜಗ ಜ್ಯೋತಿ ಬೆಳಗುತ್ತಾದೋ, ಜ್ಯೋತಿ ಬೆಳಗುತ್ತಾದ ತಾನೇ ಹೊಳೆಯುತ್ತಲಾದ, ಜ್ಯೋತಿ ಬೆಳಗುತ್ತಾದ ತಾನೇ ಹೊಳೆಯುತ್ತಲಾದ, ತಾನೇ ಹೊಳಿತಾದೋ, ಜ್ಯೋತಿ ಬೆಳಗುತ್ತಾದೋ, ಜ್ಯೋತಿ ಬೆಳಗುತ್ತಾದ, ಜ್ಯೋತಿ ಬೆಳಗುತ್ತಾದೋ. ಹರ ಓಂ ವಾಗರ್ತ ಸಂಪ್ರತ ವಾಗರ್ತ ಪ್ರತಿಪತ್ತೆ ಜಗದ ಪಿತರ್ವಂದೇ ಪಾರ್ವತಿ ಪರಮೇಶ್ವರ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವಹರ ಮಹಾದೇವ್. ಆದಿಶಕ್ತಿ ಜಾಮತಾಯಿ ಮಾತಾ ಕಿ, ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ಘನಪಂಡಿತ ವಿಶ್ವಾರಾಧ್ಯ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಪ್ರಸಾದ್, ದ್ಯಾವಮ್ಮ ತಾಯಿಯ ಪ್ರಸಾದ, ಶರಣ ಬಸವನ ಪ್ರಸಾದ, ಕಿಮ್ಮತ್ತಿನ ಪ್ರಸಾದ, ಸಿದ್ಧ ಶುದ್ಧ ಪ್ರಸಿದ್ಧ ಪ್ರಸಾದ, ಭವರೋಗವನ್ನು ಕಳಿತಿರ್ತಕ್ಕಂಥ ಪ್ರಸಾದ, ರಕ್ತ ಶುದ್ಧಿಯನ್ನು ಮಾಡ್ತಿರ್ತಕ್ಕಂಥ ಪ್ರಸಾದ, ಗಟ್ಟಿಯಾಗಿತ್ತು ರಕ್ತ ಅಂದ್ರೆ ತಿಳಿ ಮಾಡ್ತಿರ್ತಕ್ಕಂಥ ಪ್ರಸಾದ. ಯಾರೂ ಬಿಟ್ಟು ಹೋಗಬೇಡ್ರಿ, ಪ್ರಸಾದ ತೆಗೆದುಕೊಂಡು ಹೋಗ್ರಿ ಅನ್ನೋ ಮಾತನ್ನು ತಿಳಿಸಿ.
ಎಲ್ಲರೂ ಕೂಡ ಪ್ರಸಾದ ಸ್ವೀಕರಿಸ್ಕೊಂಡು ಹೋಗ್ಬೇಕು. ಯಾರೂ ಕೂಡ ಗುರುಗಳು ಹೇಳಿದಾಗೆ ಪ್ರಸಾದ ಹಾಳು ಮಾಡಬಾರದು ತಮ್ಮಲ್ಲಿ ಕೇಳ್ಕೊಳ್ತೇವೆ. ಹೊರೂರಿನಿಂದ ಬಂದಂತವರಿಗೆ ಮೊದಲಿಗೆ ಪ್ರಸಾದದಲ್ಲಿ ಆಸ್ವಾದ ಮಾಡಿಕೊಡ್ಬೇಕು. ಎಲ್ಲ ತಾಯಿಂದರು ಪ್ರಸಾದ ಸ್ವೀಕರಿಸುವಂತ ತಮ್ಮಲ್ಲಿ ಕೇಳಿಕೊಳ್ತೇವೆ. ಅತಿಥಿಗಳು ಕೂಡ ಪ್ರಸಾದ ವ್ಯವಸ್ಥೆ ಮಾಡಬೇಕು. ಎಲ್ಲ ನಮ್ಮ ಊರಿನವರು ಎಲ್ಲರೂ ಕೂಡ ಪ್ರಸಾದ ಸ್ವೀಕರಿಸುವ ತಮ್ಮಲ್ಲಿ ಕೇಳ್ತೇವೆ.
ಕೇಳ್ಕೊಳ್ತಾ ಈಗ ಈ ಹಣವನ್ನು ಗುರುಗಳು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾರೆ.
ಪರಮ ಪವಿತ್ರವಾಗಿರುವಂತಹ ಈ ಪುಣ್ಯ ಪುರಾಣದ ಸಂದರ್ಭದಲ್ಲಿ ಕೂತು ಕೇಳುವುದಲ್ಲದೇನೆ ತಮ್ಮದೇ ಆಗಿರ್ತಕ್ಕಂಥ ಅಪರೂಪದ ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥವರು, ಒಳ್ಳೆಯ ಸಂಚಾಲನವನ್ನು ಮಾಡ್ತಿರ್ತಕ್ಕಂಥವರು, ಒಳ್ಳೆಯ ಅನುಭಾವಿಕರಾಗಿರ್ತಕ್ಕಂಥ ನಮ್ಮ ಬಸವರಾಜ್ ಸರ್ ಅವರು ಸಂಚಾಲಕರು ಐದುನೂರು ರೂಪಾಯಿಯನ್ನ ಕಲಾಬಳಗಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮೂರಾಗಿರ್ತಕ್ಕಂಥ ಆತ್ಮೀಯ ಚಂದ್ರಶೇಖರ್ ಅವರು ಕೂಡ ತ್ರಿವಿಧ ಕಲಾವಿದರಿಗೆ ನೂರು ನೂರು ರೂಪಾಯಿ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಪ್ರೀತಿ ಕಾಣಿಕೆಯನ್ನ ಕಲಬಳಗ ಪ್ರೀತಿಯಿಂದ ಸ್ವೀಕರಿಸಿ ನಮ್ಮೂರು ತನಕ ಬಂದಿರತಕ್ಕಂಥ ಕಲಾವಿದರನ್ನ ಹಾಗೆ ಕಳಿಸಬಾರ್ದು ಅನ್ನೋದನ್ನ ಹೇಳ್ತಿರ್ತಕ್ಕಂಥ ಅನುಭಾವಿಕರು ಅವರ ದಾನವನ್ನ ಕಲಾಬಳಗ ಪ್ರೀತಿಯಿಂದ ಸ್ವೀಕರಿಸಿ ಅವರ ಮನೆತನಕ ಕೂಡ ದ್ಯಾವಮ್ಮ ತಾಯಿ ಕೃಪಾ, ಶರಣಬಸವನ ಅನುಗ್ರಹ, ಮಹಂತ ಮಡಿವಾಳನ ಕೃಪಾ ಅವರ ಮನೆತನಕ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಹಾರೈಸಿ.
ಅದೇ ತರನಾಗಿ ಚಂದ್ರಶೇಖರ್ ಕೋಣಶಿರ್ಸಿಗೆ ಸಾಕಿನ ಯತ್ನಾಳ್ ಇವರು ಕೂಡ ದಾಸೋಹಕ್ಕಾಗಿ ಹನ್ನೊಂದು ನೂರು ರೂಪಾಯಿಗಳು ಹಾಗೂ ಭಗವಂತ ಕಾಪಾಡ ಅಂತ ಕೇಳ್ಕೊಳ್ತಾ, ನಾಳಿನ ದಾಸೋಹ ಸೇವೆ ಶ್ರೀ ಹೊನ್ನಗೌಡ ಮಾಲಿಪಾಡಿ ಸಾಕಿನ ಯತ್ನಾಳ್ ಇವ್ರದ್ದು ಪುರಾಣಿಕರ ಸೇವೆ ಇರ್ತದೆ. ದಯಮಾಡಿ ಆ ಸೇವೆಯ ಆತಿಥ್ಯವನ್ನು ತಾವು ನಾಳೆ ದಿನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಆತ್ಮೀಯರಾಗಿರುವಂತ ಚಿದಾನಂದ ಅವರು ಹೇಳಿದ ಹಾಗೆ ನಾಳಿನ ದಾಸೋಹದ ಸೇವೆ ವಿತ್ತ ಪುರಾಣಿಕ ಭಿನ್ನ ಭಿನ್ನ ಸೇವೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ಪರಮ ಭಕ್ತರಾಗಿರುವಂತ ಹೊನ್ನಪ್ಪ ಗೌಡರು ಮಾಲಿ ಪಾಟೀಲ್ರವರು ಕೂಡ ಆ ಭಿನ್ನ ಬರ್ತಕ್ಕಂಥವರು. ಇವತ್ತ ಚಿದಾನಂದ ಇವತ್ತು ಯಾರೋ ಒಂದು ಮನಿ ರೂಮಿಗೆ ತಂದು ಕೊಟ್ಟಿದ್ರು ಪ್ರಸಾದ.
ಹ್ಮ್
ಆ ನಮ್ಮವರಾಗಿರ್ತಕ್ಕಂಥ ಪಾಪು ಬಂದು ಏನೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಿಜಕ್ಕೂ ಕೂಡ ಅವ್ರ ಮನೆತನಕ್ಕೂ ಕೂಡ ದ್ಯಾಮವ್ವ ತಾಯಿ ಚನ್ನಬಸವನ ಕೃಪಾ ಅವರಿಗೆ ಸದಾಕಾಲ ಅವರ ಮನೆತನಕ್ಕೆ ಇರಲಿ ಅಂತ ತಿಳ್ಕೊಂಡು ಹಾರೈಸಿ.
ಭಾಳ ದೂರ ಬಂದು ಕೂತ್ರಪ್ಪ. ವಾ ಒಲಿ
ಯಾಕ ತಾಯಿ ಚಿಂತೆ ಮಾಡ್ತಿದ್ರು ಅಂತ ತಿಳ್ಕೊಂಡು ಕೇಳಿದ್ರೆ, ಹೆಣ್ಣಿಗೆ ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಹಣ ಮಣಿ ಯಾವುದು ಅಂತ ಕೇಳಿದ್ರ ತಾಯಿತನ.
ಹೋಗಿ ಬರ್ತೀನಿ ನೋಡು.
ತಾಯಿತನ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಜಗತ್ತಿನೊಳಗ ಎಲ್ಲಾ ಬಂಗಾರ ಇದ್ದವರೇ ಬದುಕಿಲ್ಲ. ಬಂಗಾರ ಇಲ್ದವ್ರು ಯಾರು ಹೋಗ್ಯಾರೇನ್ರಿ ತಗೊಳ್ಳೋದಿ? ಹ ಅವ್ರ ಮೈ ಮ್ಯಾಲ ಮೈ ತುಂಬಾ ಬಂಗಾರದ, ನನ್ನ ಗಂಡ ತಾಳಿ ಬಿಟ್ರೆ ಮತ್ತೊಂದು ಮೈ ಮ್ಯಾಲ ವಸ್ತು ಹಾಕಿಲ್ಲ, ಬಂಗಾರ ಇಟ್ಟಿಲ್ಲ, ಅವ್ರ ಮೇಲೆ ಆಟದ ನಬಲ್ಲಿಲ್ಲ, ನಾ ಯಾಕಿರ್ಬೇಕು ಅಂತ ತಿಳ್ಕೊಂಡು ಬಂಗಾರ ಇಲ್ಲ ಅಂತ ತಿಳ್ಕೊಂಡು ಯಾರಾದ್ರೂ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಕಾಣಿಕೆಯು ಕೂಡ ಸ್ವೀಕರಿಸಿ ಅವರ ಮನೆತನಕ್ಕೂ ದ್ಯಾವಮ್ಮ ತಾಯಿ ಕೃಪಾ ಸದಾಕಾಲ ಇರ್ಲಿ ಅಂತ ತಿಳ್ಕೊಂಡು ಹಾರೈಸಿ.
ಇವತ್ತಿನ ಅತಿಥಿಗಳಾದಂತಹ ಬಾಬೂರ್ ಅಂಕೆ, ಅದೇ ರೀತಿಯಾಗಿ ಶ್ರೀ ಬಲವಂತರಾಯಗೌಡ ಮಲಗೋಡ್ ದೋರ್ನಳ್ಳಿ ಅವರು ಕೂಡ ವೇದಿಕೆಯವರು ಕೇಳ್ಕೊಳ್ತೇವೆ. ಬಾಬೂರ ಕಂಚಿ ವೇದಿಕೆ ಬರಬೇಕು.
ಅದ ನೋಡು. ಹ್ಮ್
ಇಟ್ಕೊಂಡ್ರು ಏನ್ರಿ ಬಂದೆ ದಾರಿ ಬಿಡೋರು ಬರೋರು ಇಲ್ಲ ಅಲ್ಲ, ಅಲ್ಲಿ ಕೈಲಾಸದಾಗ ನಾರದ ಭಗವಂತನ ಸನ್ನಿಧಾನದಲ್ಲಿ ನಿಂತು ನಾರಾಯಣ ನಾರಾಯಣ ಅಲ್ಲ
ಅರ ಅದೇ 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 ನೋಡಗ.
ಭಗವಂತ ಪಟ್ಟ ಕಂಡು
ಅದೇ ಅದೇ.
ನನ್ನ ಭಕ್ತರು ಆನಂದದಲ್ಲಿದ್ದಾರೆ. ಪೂಜೆ ಪುನಸ್ಕಾರ ನಿಯಮ ನೀತಿಯೊಳಗೆ ಅದೇ ಒಂದು ತಿಳ್ಕೊಂಡು ಕೇಳಿದಾಗ ನಾರದನೇ ಪೇಪರ್.